ನೀವು ಏನೇನು ಕೊಡ್ತೀರಾ ಅಣ್ಣ?
ನೀವು ಏನು ಬೇಕಾ ತಿಂತಾವ್ರಿ, ಇಂಥ ಮೆಕ್ಕೆಜೋಳ ಕಣಕಿ ತಿಂತಾವ್ರಿ.
ಮೆಕ್ಕೆಜೋಳ.
ಹಾಂ.
ಆಮೇಲೆ ಅದು ನೇಪರಿ ಐತಲ್ರಿ?
ನೇಪಿಯರ್ ತಿಂತಾವ್ರಿ, ತೊಗರಿ ಹೊಟ್ಟೆ ತಿಂತಾವ್ರಿ, ಇಂದ ಜೋಳದ ಕಣಕಿ ತಿಂತಾವ, ಇದು ಕಬ್ಬಿನ ಸೊಪ್ಪಿ ತಿಂತಾವ, ಎಲ್ಲ ಏನು ಇದೆಲ್ಲ ಎಲ್ಲ ಥರ ತಿಂತಾವ ಮೇವ.
ಹಾಂ ರೀ. ಹಾಂ. ಹ್ಞೂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಹಾವಿನಾಳ ಗ್ರಾಮ, ಇಲ್ಲಿ ಕಲ್ಮೇಶ್ವರ ಡೈರಿ ಫಾರ್ಮಲ್ಲಿ ಬಂದಿದ್ದೇನೆ. ಇಲ್ಲಿ ಸಿದ್ದು ಬ್ರದರ್ ಇದ್ದಾರೆ. ಒಂದಿಷ್ಟು ಗಿರ್ ಹಸುಗಳಿದೆ, ಎಲ್ಲ ಹಸುಗಳು ವ್ಯಾಪಾರಕ್ಕಿರುತ್ತೆ ನೋಡಿ. ಯಾವೆಲ್ಲ ಹಸುಗಳು ಏನು ರೇಟಲ್ಲಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಸಿದ್ದು ಬ್ರದರ್ ಇದ್ದಾರೆ, ನೋಡಿ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಸಿದ್ದಾರಾಮ್ ಕೋಳಿ ರೀ.
ಓಕೆ, ಈಗ ನಿಮ್ಮ ಶೆಡ್ಡು ಕಲ್ಮೇಶ್ವರ ಡೈರಿ ಫಾರ್ಮ್ ಅದ?
ಹಾಂ sir.
Okay, Kalmeshwar dairy farm ನೋಡ್ರಿ ಇದು. ಇಲ್ಲಿ ನಿಮ್ಮ ಶೆಡ್ಡಿಗೆ ಬರ್ಬೇಕಾದ್ರೆ ಒಂದಿಷ್ಟು ಲೊಕೇಶನ್ ಹೇಳ್ರಿ.
ಚಡ್ಚಣಕ್ಕೆ ಬರ್ಬೇಕು ಸರ್, ಬಿಜಾಪುರ ಡಿಸ್ಟಿಕ್ ಚಡಚಣ ತಾಲೂಕು ರೀ.
ಹ್ಞೂ. ಹಾಂ ರೀ.
ಚಡ್ಚಣಕ್ಕೆ ಬಂದು ಫೋನ್ ಮಾಡಿದ್ರೈತೆ ರೀ.
ಹಾಂ ರೀ.
ಇಂದ ಕಡೆ ನೀವ್ರಿ ರೂಟ್ ಅಂತ ಬರ್ತೈತೆ ರೀ.
ಹಾಂ ರೀ.
ಅಲ್ಲಿಂದ ಒಂದು 4 ಕಿಲೋಮೀಟರ್ ಬರ್ಬೇಕು ನಮ್ಮ ತೋಟಕ್ಕೆ ಬರ್ಬೇಕು ಶೆಡ್ಡಿಗೆ.
ಓಕೆ, ಚಡಚಣ ಬಂದು ಫೋನ್ ಮಾಡ್ಬೇಕಂತೀರಾ?
ಚಡಚಣ ಬಂದು ಫೋನ್ ಮಾಡಿದ್ರೆ ನಾವು ಕರೆಕ್ಟ್ ಕಳಿಸ್ತಾರೆ ಯಾರಿಗೆ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
98 ರೀ 45 ರೀ 25 ರೀ 20 ರೀ 73 ರೀ.
ಹಾಂ ರೀ. ಓಕೆ, ಎಷ್ಟು ಹಸುಗಳು ಅದಾವೆ ರೀ ನಿಮ್ಮ ಕಡೆ?
ಈಗ ಒಂದು 10 ಇದ್ದೀರಿ ಸರ್, ನಿನ್ನೊಂದು 6 ಹೋಗ್ಯಾವ ರೀ, ಈಗ ಒಂದು 4 ಉಳ್ದವ್ರಿ.
ಹಾಂ ರೀ. ಹಾಂ, ಇನ್ನೊಂದಿಷ್ಟು ಬರೋ ಅದಾವೆ ರೀ.
ಈಗ ಮತ್ತೆ ಬರ್ತಾವೆ.
ಇಷ್ಟು ಹಸುಗಳು ಬರ್ತಾವೆ ರೀ.
ಹ್ಞೂ ಸರ್.
ಓಕೆ, ಈ ಹಸು ಎಷ್ಟನೇ ಸೂಲಿಂದಣ್ಣ?
ಇದು ಸೆಕೆಂಡ್ ಸೂಲಿಂದ ಸರ್.
ಸೆಕೆಂಡ್ ಸೂಲು.
ಹಾಂ, ಪ್ಯೂರ್ ಗಿರಿ.
ಇದು ಪ್ಯೂರ್ ಗಿರ್ ರೀ? ಗಬ್ಬೈತಣ್ಣ ಇದು?
ಇದು ಇನ್ನೊಂದು ತಿಂಗಳು ಟೈಮಿಗೆ ಸರ್ ಡೆಲಿವರಿ ಆಗ್ಲಿಕ್ಕೆ ರೀ.
ಇನ್ನೊಂದು ತಿಂಗಳು ಹೋಗ್ಬೋದು.
ಇನ್ನೊಂದು ತಿಂಗಳು ಹೋಗ್ತಾರೆ ಸರ್.
ಓಕೆ, ಎರಡನೇ ಸೂಲು ಅಂದ್ರಲ್ಲ, ಫಸ್ಟ್ನೇ ಸೂಲಿಗೆ ಎಷ್ಟು ಕೊಟ್ಟೈತ್ರಿ ಹಾಲು ಇದು?
ಎರಡನೇ ಸೂಲ್ ರೀ ಸರ್. ಯಾರು ನಾವು ತಂದು ಇರ್ತಾರೆ, ನಾವು ಏನು ಹೇಳಕ್ಕೆ ಬರಲ್ಲ.
ಹಾಂ ಹಾಂ
ಈಗ ಮಿನಿಮಮ್ ನೋಡ್ರಿ ಇವತ್ತು ಎಂತ ಹೋದ್ರು 3 ಲೀಟ್ರ್ ಹಾಲು ಒಂದು ಟೈಮಿಗೆ.
ಹಾಂ, ಮೂರ್ಲಿಂದ ಸ್ಟಾರ್ಟ್ ಅಂತೀರ?
ಹಾಂ, 3ರಿಂದ ಸ್ಟಾರ್ಟ್ ರೀ. ಅವು ಸುಮ್ಮನೆ ಹೆಚ್ಚಿಗೆ ಹೇಳಿ ಸುಳ್ಳು ಹೇಳ್ದಂಗೆ ಆಗ್ತಾರೆ ಸುಮ್ಮನೆ.
ಹೌದು ರೀ. ಹಲ್ಲಾಗೇನೈತ್ರಿ ಅಣ್ಣ ಇದು?
ಅಲ್ಲ ಬೈ ಮಾಡಿದ್ರಿ ಈಗ.
ಹೊಸ ಬೈನಾ?
ಹಾಂ ಸರ್, ಬೈ ರೀ.
ಇನ್ನೊಂದು ತಿಂಗಳೈತೆ ಅಂತ ಟೈಮ್.
ಇನ್ನೊಂದು ತಿಂಗಳು ಟೈಮಿಗೆ ಐತ್ರಿ.
ವ್ಯಾಪಾರ ಏನಂದ್ರಣ್ಣ?
ಇದಕ್ಕೆ 90,000 ಹೇಳ್ತೀನಿ ರೀ.
90,000.
ಹ್ಞೂ ನೋಡ್ರಲ್ಲ ಹಾಕ ಬಾ ಹೊಳೆ ಪರ್ಸು ಬಾ.
ಒಂದಿಷ್ಟು ಮುಂದೆ ಬಿಡ್ರಿ ಫ್ರೆಂಡ್ಸ್. ಹಸು ಬಿಟ್ಟು ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ನೀವು ಕೂಡ ಇಲ್ಲಿ ಡೈರಿ ಫಾರ್ಮ್ ಬಂದು ಪ್ರತಿಯೊಂದು ಹಸುಗಳನ್ನು ಬಿಟ್ಟು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡ್ರಿ.
ಭಾಳ ದೊಡ್ಡ ಸರ್ ರೀ ಬಾ.
90,000 ಹೇಳ್ತಾರಣ್ಣ?
ಹಾಂ, 90,000.
ಬಿಡೋದಣ್ಣ ಫೈನಲ್?
ಯಾವ ಒಂದು 85 ತಗ ಬಿಡ್ತೀನಿ ರೀ.
ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದು.
ಹಾಂ, 85 ರೀ.
85.
ಹಾಂ.
ಓಕೆ ಫ್ರೆಂಡ್ಸ್, ಈ ಹಸು 85,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
3 3 ಲೀಟ್ರ್ ಒಂದು ಟೈಮಿಗೆ ಹಾಲು ರೀ.
ಒಪ್ಪತ್ತಿ 3 ಲೀಟ್ರ್ ಅದಾವೆ ರೀ.
ಒಂದು ಟೈಮಿಗೆ 3 ಲೀಟ್ರ್ ಹಾಲು ರೀ.
ಹಾಂ ರೀ.
ಆಕಳ ಕರ ಫೇಲ್ ಆಗ್ಯಾರ. ಕರ ಇಲ್ಲ.
ಕರ ಹೋಗಿ ಕರ ಇಲ್ರಿ.
ಒಂದು 8 ದಿವಸದಿಂದ ಇದೆ ರೀ. ತಾಜಾ.
ಎಷ್ಟನೇ ಸುಲಿಂದ್ರಿ ಈಗ ಕರ?
ಇದು ಸಗ ಇದು ಮೂರೇ ಸುಲಿನ ಆಕಳದ್ರಿ ಇದು.
ಹಾಂ, ಕರ ಇಲ್ಲ ಅಂದ್ರೆ ಹಾಲಿಂದು.
ಕರ ಎಲ್ಲ ಮುಂದೆ ಬುಟ್ಟಿ ಇಡ್ಬೇಕ್ರಿ.
ಹಾಂ.
ಹಿಂದೆ ಗಾಲಿ ಹಗ್ಗ ಹಾಕ್ಬೇಕ್ರಿ.
ಹಾಂ ರೀ.
ಹಿಂದೆ ಹಾಕಿ ಹಿಂಡಕ್ ಹೋಗ್ಬೇಕ್ರ ಅಲ್ಲ. ಇಲ್ಲಿ ನಮ್ಮಲ್ಲಿ ಹಿಂಡ್ಕೊಂಡು ತೊಗೊಂಡು ಹೋಗ್ಬೋದು. ಯಾರು ಹೆಚ್ಚ ಕಮ್ಮಿ ರೇಟ್ನಾಗ ಕೊಡ್ತಾ ಇದು.
ಹೌದು ರೀ.
ಹಾಂ, ಇದೊಂದು ಆಕಳ, ಇದೊಂದು ಎರಡು ಹಂಗೆ ರೀ.
ಇವು ಎರಡು ಕರ ಇಲ್ಲ ರೀ.
ಹಾಂ.
ಇವಕ್ಕೆ ಎರಡು ಕರ ಇಲ್ಲ, ಇದು ಹಾಲಿಂದು ರೀ.
ಇವು ಎರಡು ಆಕಳು ಹಾಲಿನ ನೋಡ್ರಿ, ಹಾಲಿನ ಬದಲ ಕೊಡ್ತೀನಿ ನೋಡ್ರಿ.
ಒಪ್ಪತ್ತಿಗೆ 3 ಲೀಟ್ರ್ ಅದಾವ ಅಂತೀರ?
23 ಲೀಟ್ರ್ ಅವ್ರಿ.
ಹಾಂ.
ಆದ್ರೆ ಈ ಆಕಳಿಗೆ ಒಂದು ಟೈಮ್ ಹಾಲು ಬಾಯಿ ಮಾಡ್ಯದ್ರಿ.
ಇದು ಹಲ್ಲಾಗ ಏನೈತ್ರಿ ಅಣ್ಣ? ಬಾಯಿ ಗುಡಿ ಐತಾ?
ಹಾಂ.
ವ್ಯಾಪಾರ ಏನಂದ್ರಿ?
ಯಾನ್ ಸರ ಭಾಳ ರೇಟ್ ನಾವು 60,000 ಆಕಳ ನನಗೆ ಹೆಚ್ಚ ಕಮ್ಮಿ ಮಾಡಿ ಅಂತ ತುಟಿ ಆತ ನಮಗೂ ಯಾಕೆ ಆಗಲ್ಕ.
ಹಾಂ ರೀ.
ಯಾರು ರೈತರು ಸಂಭಾಳ್ಸೋರು ಹೇಳಿ ಕೇಳಿ ಮುಂದಿನ ಸೂಲಿಗೆ ಆಕಳ ಆಗ್ತಾವ.
ಹಾಂ ರೀ.
ಮುಂದಿನ ಸೂಲಿಗೆ ಸರ್.
ಹಾಂ.
ಈ ಟೈಮ್ ಸರ್ದ ಒಂಥರ ಗೊಡ್ಡ ಅಂತೇಳಿ ಸಾಕೊಳಕ್ ಸಂಭಾಳ್ಸೋರು ಏನು ಜಾಸ್ತಿ ಕಮ್ಮಿ ರೇಟ್ನಾಗ ಕೊಡ್ತೀನಿ.
ಹಾಲಿಗೋಸ್ಕರ ಒಯ್ಯಾರು ಒಯ್ಬೋದು.
ಹಾಲಿಗೋಸ್ಕರ ಒಯ್ಲ್ರಿ ಅವ್ರು ಮುಂದೆ ಈಗ ಪ್ರೆಗ್ನೆಂಟ್ ಮಾಡ್ಕೊಂಡು ಈ ಒಂದು ಹೆಣಗಾರ ಒಯ್ತಿರ್ತಾರೆ ನಮ್ಮ ಕಡೆ.
ಹಾಂ ಹಾಂ ಹಾಂ.
ಹೆಣಗಾರ ಆ ಲೆಕ್ಕಕ್ಕೆ ಒಂದು ಲೆಕ್ಕ ಹೇಳಿ ಕೇಳಿ ಕೊಡ್ತೀನಿ ಆಕಳ.
ಒಂದು ಕರದ ಲೆಕ್ಕದ ಮೇಲೆ ತಗೋಬೋದು ಅಂತೀರ?
ಹಾಂ, ಇವತ್ತು ಏನಿಲ್ಲ ಖುಲ್ಲಾ ಆಕಳ ಅಂತೇಳಿ ತೊಗೋಬೇಕು.
ಹಾಂ ಹಾಂ ಹಾಂ. ಹಾಲಿಗೋಸ್ಕರ.
ಹಾಲಿಗೋಸ್ಕರ ಸಂಭಾಳ್ಸೋರು ತೊಗೋಬೇಕು ರೀ.
ವ್ಯಾಪಾರ ಏನಂದ್ರಿ ಈಗ?
ಇದಕ್ಕೆ ಯಾನ್ 50 ಹೇಳ್ತೀನಿ ಸರ್.
50 ಬಿಡಿದ್ರಣ್ಣ?
ಯಾ ಹೆಚ್ಚಕ ಮಾಡಿ ಕೊಡ್ತೀನಿ ರೀ.
ಓಕೆ, ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದು.
ಹಾಂ, ಹೆಚ್ಚಕ ಮಾಡಿ ಕೊಡ್ತೀನಿ ರೀ.
ಹಾಂ ರೀ.
ಹಾಲಿಗೆ ಸಂಬತ್ತಾರ ಆಕಳ ಲತ್ತಿ ಬಿಡಂಗಿಲ್ಲ.
ಹಾಂ ರೀ.
ಹಾಲು ಹಿಂಡ್ತಾರೆ ಆಕಳ.
ಒಂದಿಷ್ಟು ಬಿಟ್ಟು ತೋರಿಸ್ತೀರಾ ಇದಕ್ಕೆ?
ಬಿಡ್ರಿ ಬೇಗ.
ಫ್ರೆಂಡ್ಸ್, ಹಸು ಬಿಟ್ಟು ಕೂಡ ತೋರಿಸ್ತಿದ್ದಾರೆ ನೋಡಿ. ನೀವು ಕೂಡ ಇದೇ ಥರ ಪ್ರತಿಯೊಂದು ಹಸುಗಳನ್ನು ಬಿಟ್ಟು 1ರಿಂದ 4 ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಹಾಂ, ಅಂದಾಜು ಬಿಡೋದಣ್ಣ ಫೈನಲ್?
ಯಾನ್ ರೈತರು ಏನು ಹೆಚ್ಚು ಕಮ್ಮಿ ಮಾಡ್ತಾರೆ ನೋಡಿ ಕೊಡ್ತೀನಿ ಜಮಾ ಸರ್ ಒಟ್ಟು.
ಜಮಾಯಿಸಿ ಕೊಡ್ತೀರಾ? ಓಕೆ.
ಯಾಕೆ ಮತ್ತೆ ಲಾಸ್ ಆಗೋದು ಮಾಡೋದು ನಡೀತಿ ನಮಗೂ ಮಾಮ.
ಹಾಂ ಹಾಂ ಹಾಂ.
ಯಾಕಲ್ರಿ ಹೇಳಿ ಕೇಳಿ ಸಂಬಾಳ್ಸೋರಿಗೆ ರೀ. ಮುಂದೆ ಬಿಟ್ಟಿಟ್ಟು ಹಿಂಡ್ತಾರೆ, ಮೊಸರು ಇಟ್ಬೇಕ್ರಿ.
ಹಾಂ.
ಹಿಂಡ್ತಾರೆ ಆಕಳ.
ಇದು ಎಷ್ಟನೇ ಸುಲಿಂದ್ರಿ?
ಇದು ಎರಡನೇ ಸೂಲಿಂದ ಇದ್ರು ಕರ ಫೇಲ್ ಆಗ್ಯದ ರೀ.
ಇದು ಕರ ಇಲ್ರಿ? ಇದು ಹಾಲಿಂದ್ರಿ? ಎರಡನೇ ಸುಲ ಹಲ್ಲಾಗ್ರಿ ಇದು?
ಬಾಯ್ ಮಾಡ್ಯದ್ರಿ.
ಹಾಲು ಹೆಂಗೈತಣ್ಣ ಈಗ?
ಹಾಲು 3-4 ಲೀಟ್ರ್, 3-4 ಲೀಟ್ರ್ ಹಾಲು ರೀ ಈ ಆಕಳಿಗೆ.
ಒಪ್ಪತ್ತಿ 3 ಲೀಟ್ರ್.
ಹಾಂ,
ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ 60 ಹೇಳ್ತೀನಿ ರೀ. ಎಲ್ಲ ಹೋಗ್ಯಾರ ಅವ್ರು. ಯಾರು ನೋಡಿ ಎಷ್ಟು ಕಮ್ಮಿ ಕೊಡ್ತೀನಿ ಒಟ್ಟು ರೈತರಿಗೆ.
ಹಾಂ ಹಾಂ
ಹಾಲಿಗೆ ಸಂಬಳ ಯಾರಂಗೆ ರೇಟಿನ ವಿಚಾರ ಮಾಡಲ್ಲ.
ಹಾಂ. ಓಕೆ.
ಒಂದು ಲೆಕ್ಕನ ಕೊಡ್ತೀನಿ ರೀ ರೇಟ್.
ಇದೊಂದಿಟ್ಟು ಬಿಟ್ಟು ತೋರಿಸ್ರಿ.
ನೋಡ್ರಿ.
ಫ್ರೆಂಡ್ಸ್, ಈ ಹಸು ಕೂಡ ಬಿಟ್ಟು ತೋರಿಸ್ತಿದಾರೆ ನೋಡ್ರಿ.
ಆಕಳು ಎಲ್ಲ ಚಲೋ ರೀ.
ಹಾಂ ರೀ.
ಮುಂದೆ ಬುಟ್ಟಿ ಇಟ್ಟು ಹಿಂಡ್ಬೇಕ್ರಿ ಇದಕ್ಕೆ ರೀ.
ಇದಕ್ಕೂ ಮುಂದೆ ಬುಟ್ಟಿ ಹಿಡಿಬೇಕ್ರಿ.
ಹಾಂ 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 ಖಾಲಿ ಹಗ್ಗ ಹಾಕ್ಬೇಕ್ರಿ.
ಆಮೇಲೆ ಕಾಲಿಗೆ ಹಗ್ಗ ಹಾಕ್ಬೇಕೇನ್ರಿ?
ಆರ್ ಆರ್ ಸಂಭಾಷಣೆ ಮಾಡಿ ಹಿಂಡ್ಕೊತ ಹೋಗ್ರಿ.
ಹಾಂ ಹಾಂ
ಹೇಳಿ ಕೇಳಿ ಕೊಡೋರ್ನ.
ಹಾಂ.
ಏನಾರ ರೈತರು ಬೇಡ್ರಿ, ಏನು ಹೆಚ್ಚಕ ಮಾಡಿ ಕೊಡ್ತೀನಿ ಐತಲ್ರಿ.
ಅಂದಾಜು ಹೇಳ್ರಿ ಒಂದಿಷ್ಟು. ಅಂದ್ರೆ 55.
ಒಂದು 55 ಇರ್ತಕ ರೀ. ಹ್ಞೂ.
ಓಕೆ, ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದು.
ಹೆಚ್ಚಕ ಮಾಡ್ಕೊಡ್ತೀನಿ ರೀ ಸರ್.
ಓಕೆ. ಈ ಹಸು ಎಷ್ಟನೇ ಸೂಲಿಂದಣ್ಣ?
ಇದು ಎರಡನೇ ಸುಲಿಂದ ರೀ. ಕರು ಹೊರಗೆ ಐತ್ರಿ.
ಎರಡನೇ ಸೂಲಿಂದ. 8-9 ದಿವಸ ಆಗೈತೆ ರೀ. ಎರಡನೇ ಸೂಲು ರೀ?
ಎರಡನೇ ಸುಲ ರೀ.
ಅಲ್ಲಾಗ್ರಿ?
ಬಾಯ್ ಮಾಡೈತ್ರಿ.
ಬಾಯ್ಗುಡಿ ಐತೆ. ವ್ಯಾಪಾರ ಏನು ಹೇಳ್ರಿ ಅಣ್ಣ?
ಇದಕ್ಕೆ 55 ಹೇಳ್ತೇನೆ ರೀ.
55,000.
ಹಾಂ ರೀ.
ಇದು ಹಾಲಿಗೆ ಹೆಂಗೈತಣ್ಣ?
3 3 ಲೀಟ್ರ್ ಒಂದು ಟೈಮಿಗೆ ರೀ.
ಓಕೆ, 3 ಲೀಟ್ರ್ ಅಂತ ನೋಡ್ರಿ.
ಹಾಂ ರೀ.
ಬರ್ಬೋದ. ಬಿಡೋದ್ರಿ ಫೈನಲ್?
ಏನು ಹೆಚ್ಚಕ ಮಾಡಿ ಕೊಡ್ತೀನಿ ರೀ ಆಯ್ತಲ್ಲ.
ಹೊರಿಗಾರ ಆಯ್ತು ನೋಡ್ರಿ.
ಹಾಂ.
ಇದು ಕರು ಕಾಬ್ರಿನಾ ಏನ್ರಿ?
ಹಾಂ ರೀ.
ಇದು 1.5 ವರ್ಷದ ಐತ್ರಿ?
ಹಾಂ ರೀ, ಕಟ್ರಿ ಅದಕ್ಕೆ.
ವ್ಯಾಪಾರ ಏನಂದ್ರಣ್ಣ?
ಇದಕ್ಕೆ 20 ಹೇಳ್ತೇನೆ ರೀ.
20. ಬಿಡೋದಣ್ಣ ಫೈನಲ್?
ಒಂದು 18 ತನಕ ಬಿಡ್ತೇನೆ ರೀ.
18,000 ತನಕ. ಫ್ರೆಂಡ್ಸ್, ಈ ಕರು 18,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಕಟ್ರಿ.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ವಿ ನೋಡ್ರಿ.
ಸುಮ್ಮನೆ ಹೋಗಿಪ್ಪ.
ಪ್ರತಿಯೊಂದು ಹಸುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.